ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತು ನಾನು ನಿಮಗೆ ಉತ್ತರ ಕನ್ನಡ ಶೈಲಿಯಲ್ಲಿ ಮಾಡುವಂಥ ತಾಲಿಪಟ್ಟು ರೆಸಿಪಿಯನ್ನು ತೋರಿಸ್ಕೊಡ್ತೇನೆ ರೀ. ಬರ್ರಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲೇ ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವನ್ನ ತೊಗೊಂಡು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, 1 ಕಪ್ ಆಗುವಷ್ಟು ನಾನು ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ಬಿಸಿನೀರನ್ನ ಹಾಕೋದ್ರಿಂದ ಬಿಸಿನೀರನ್ನ ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ಬರ್ರಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ ರೀ. ನೋಡಿರಿ, ಮೊದಲಿಗೆ ನಾನಿಲ್ಲೇ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನ ಏನು ತೊಗೊಂಡಿದ್ನಲ್ಲ ಅದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೇ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆಯನ್ನು ಕೂಡ ನಾನು ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೇ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳಕತ್ತೇನೆ. ಜಾಸ್ತಿ ಉಪ್ಪನ್ನ ಸೇರಿಸ್ಕೋಬೇಡ್ರಿ, ಉಪ್ಪು ಜಾಸ್ತಿ ಆದರೆ ಟೇಸ್ಟು ಚೆನ್ನಾಗಿರೋದಿಲ್ಲ. ಅದಕ್ಕಾಗಿ ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ, ಏನು ಸ್ಪೈಸಸ್ ಇದೆಯಲ್ಲ ಅದನ್ನು ಚೂರು ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ಆ್ಯಡ್ ಮಾಡ್ಕೊಂಡಿದ್ದು ಆದಮೇಲೆ ಇದನ್ನು ಚೆನ್ನಾಗಿ ಹಿಟ್ಟನ್ನ ಈ ತರಕಾರಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಉಪ್ಪು ಒಂದು ಕಡೆ ಆಗೋದ್ರಿಂದ ಅದಕ್ಕೋಸ್ಕರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ನಾನಿಲ್ಲಿ ಬಿಸಿನೀರನ್ನ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ಬಿಸಿನೀರನ್ನ ನೀವು ಏನು ರೊಟ್ಟಿ ಮಾಡ್ತಿದ್ದೀರಲ್ಲ ಆ ಹದಕ್ಕೆ ನೀವು ಚೆನ್ನಾಗಿ ಕಾಸ್ಕೋಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನ ಬಿಸಿನೀರನ್ನ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ಚೆನ್ನಾಗಿ ಈ ಥರ ನಾನು ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ನೀವು ಯಾವ ಥರ ಹದ ಇರಬೇಕು ಅಂತ ಹೇಳಿದರೆ ನೀವು ಏನು ರೊಟ್ಟಿ ಬಡಿತೀರಲ್ಲ ಆ ಹದಕ್ಕೆ ಈ ಹಿಟ್ಟು ಚೆನ್ನಾಗಿ ಇರಬೇಕ್ರಿ. ಆ ಥರ ನೀವು ಇದನ್ನು ಚೆನ್ನಾಗಿ ನಾದ್ಕೊಂಡ್ರಿ ಅಂದರೆ ತಾಲಿಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಥರ ಇರಬೇಕು. ಹಿಟ್ಟನ್ನು ಒಂದ್ಸರಿ ಈ ಥರ ನೀವು ಅದ್ಮಿದ್ರೆ ಈ ಥರ ಚೆನ್ನಾಗಿ ಅದು ಒಳಗೆ ಹೋಗಬೇಕು ಆ ಥರ. ಇದ್ರ ಮೇಲೆ ನಾನು ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ಕೊಂಡು ಇದನ್ನು ಮತ್ತೊಂದು ಸರಿ ಈ ಥರ ಚೆನ್ನಾಗಿ ನಾದ್ಕೊಂಡಿದ್ದು ಆದಮೇಲೆ ನೋಡಿರಿ, ಈ ಥರ ಹಿಟ್ಟು ನಮಗೆ ರೆಡಿ ಆಗುತ್ತೆ. ನೋಡಿರಿ, ಈ ಥರ ರೆಡಿ ಆದಮೇಲೆ ಇದನ್ನು ಒಂದು 10 ನಿಮಿಷನಾದರೂ ನಾವು ನೆನೆಯೋದಕ್ಕೆ ಇಟ್ಬಿಡಬೇಕು. ಈ 10 ನಿಮಿಷ ನೆನೆಯೋದ್ರಿಂದ ತುಂಬ ಚೆನ್ನಾಗಿ ಅದು ನೆಂದಿರುತ್ತೆ. ನಾನಿಲ್ಲಿ 1 ಕಪ್ ಆಗುವಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ಇದನ್ನು ಬೇಯಿಸೋದಕ್ಕೂ ಮತ್ತು ಈ ಥರ ತಟ್ಟೋದಕ್ಕೂ ನಾನು ಯೂಸ್ ಮಾಡ್ಕೊತೀನಿ. ನೋಡಿರಿ, ಈ ಥರ ಎಣ್ಣೆನ ಒಂದು ಪೇಪರ್ನ ತೊಗೊಂಡಿದ್ದೀನಿ, ಪೇಪರ್ ಶೀಟ್ನ. ನೀವು ಇದಕ್ಕೆ ಮಾಡುವಂಥ ಪೇಪರ್ ಶೀಟ್ ಸಿಗುತ್ತೆ, ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ರೊಟ್ಟಿ ಆಗುವಷ್ಟು ಹಿಟ್ಟನ್ನು ಏನು ತೊಗೊಂಡಿರ್ತಾರಲ್ಲ, ಅಷ್ಟು ಹಿಟ್ಟನ್ನು ನಾನು ತೊಗೊಳಕತ್ತೀನಿ ರೀ. ನೋಡಿರಿ, ನಾನಿಲ್ಲಿ ಒಂದು ರೊಟ್ಟಿ ಆಗುವಷ್ಟು ಹಿಟ್ಟನ್ನು ತೊಗೊಂಡು ಈ ಥರ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಬ್ಬರಿಗೆ ಆಗುವಷ್ಟು ನಾನಿಲ್ಲಿ ಹಿಟ್ಟಿನ ಕ್ವಾಂಟಿಟಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಒಂದು 3-4 ಜನಕ್ಕೆ ಆಗುವಷ್ಟು ಮಾಡೋದಾದರೆ ಇದರ ಕ್ವಾಂಟಿಟಿನ ಡಬಲ್ ಮಾಡ್ಕೋಬೋದು. 1 ಕಪ್ ಹಿಟ್ಟನ್ನ ತೊಗೊಂಡಲ್ಲಿ 2 ಕಪ್ ಹಿಟ್ಟನ್ನ ತೊಗೊಂಡು ನೀವು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಒಂದು ರೊಟ್ಟಿಗಾಗುವಷ್ಟು ನಾನೇನು ಉಂಡೆ ಮಾಡಿ ಇಟ್ಕೊಂಡಿದ್ನಲ್ಲ ಹಿಟ್ಟನ್ನು, ಅದನ್ನು ಇಲ್ಲಿ ಈ ಥರ ತೊಗೊಂಡು ಈ ಥರ ನಾನು ಎಣ್ಣೆನ ಹಾಕ್ಕೊಂಡು ತಟ್ಕೊಳಕತ್ತೇನೆ ರೀ. ನೀವು ಇದನ್ನು ಲಟ್ಟಣಿಗೆ ಕೂಡ ತೊಗೊಂಡು ನೀವು ಲಟ್ಟಿಸ್ಕೋಬೋದು, ಆದರೆ ಲಟ್ಸೋದ್ರಿಂದ ಅಷ್ಟು ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಕೈಯಿಂದ ತಟ್ಟಿದ್ರೇ ಈ ಥರ ಚೆನ್ನಾಗಿ ಬರುತ್ತೆ, ಸುತ್ತಲೂ ಎಲ್ಲಿ ಕೂಡ ಹರಿಯೋದಿಲ್ಲ. ನೋಡಿರಿ, ಈ ಥರ ನಾನು ತಟ್ಕೊಂಡಿದ್ದೀನಿ, ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದನ್ನು ನಾನು ಮೊದಲಿಗೆ ಒಂದು ಹಂಚನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಕಾದ್ಮೇಲೆ ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ನಾನು ಆಯಿಲ್ನ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ಮೊದಲಿಗೆ ಈ ಥರ ಚೆನ್ನಾಗಿ ಕಾದ್ಮೇಲೆ ಆಯಿಲ್ನ ಆ್ಯಡ್ ಮಾಡ್ಕೊಂಡಿದ್ದು ಆದಮೇಲೆ ನಾವೇನು ತಟ್ಟಿ ಸೈಡಲ್ಲಿ ಇಟ್ಕೊಂಡಿದ್ವಲ್ಲ ತಾಲಿಪಟ್ಟನ್ನ ಇದ್ರ ಮೇಲೆ ಹಾಕೋಬೇಕ್ರಿ. ಇದಕ್ಕೇನೆ ಮೇಲ್ಗಡೆ ಸುತ್ತಲೂ ಒಂದು ಸ್ಪೂನ್ ಆಯಿಲ್ನ ಹಾಕ್ಕೊಂಡು ಮಿಡ್ಲ್ ನೀವು ಹೋಲ್ ಕೂಡ ನೀವು ಮಾಡ್ಕೋಬೋದು. ಆಯಿಲ್ ಚೆನ್ನಾಗಿ ಹಿಡಿಯುತ್ತೆ, ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ. ನೋಡಿರಿ, ಈ ಥರ ಚೆನ್ನಾಗಿ ಸುತ್ತಲೂ ಈ ಥರ ಬೇಯಿಸ್ಕೋಬೇಕ್ರಿ. ಇದನ್ನು ಈ ಥರ ತಿರುವಿ ಹಾಕೋಬೇಕ್ರಿ. ತಿರುವಿ ಹಾಕೊಂಡಿದ್ದು ಆದಮೇಲೆ ಇದನ್ನು ಚೆನ್ನಾಗಿ ಸುತ್ತಲೂ ಬೇಯಿಸ್ಕೋಬೇಕ್ರಿ. ನಾವು ದಪ್ಪವಾಗಿ ತಟ್ಕೊಂಡಿರ್ತೀವಲ್ಲ, ಅದು ಬೇಯ್ದಿರಂಗಿಲ್ಲ. ಸೊ ಚೆನ್ನಾಗಿ ನೀವು ಬೇಯಿಸ್ಕೋಬೇಕಾಗತ್ತೆ. ನಾನು ಮತ್ತೊಂದು ಹಾಕಿ ನಿಮಗೆ ತೋರಿಸ್ಕೊಳಕತ್ತೇನೆ ರೀ. ನೋಡಿರಿ, ಈ ಥರ ನಾನು ಹಂಚಿನ ಮೇಲೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡು ಮಿಡ್ಲೆ ಹೋಲ್ ಕೂಡ ನಾನು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿರಿ, ನಾನೀಗ ಸರ್ವ್ ಮಾಡಿ ಕೂಡ ನಿಮಗೆ ತೋರ್ಸಾಕತ್ತೇನೆ ರೀ. ಇದನ್ನು ಬೆಳಗ್ಗೆ ನಾಷ್ಟಾಕ್ಕೋಸ್ಕರ ಇಲ್ಲ ಸಂಜೆ ಸ್ನ್ಯಾಕ್ಸ್ಗೋಸ್ಕರ ಆದರೂ ನೀವು ಇದನ್ನು ತಿನ್ಬೋದು ರೀ. ಒಂದು ಕಪ್ ಟೀ ಜೊತೆ ಇದನ್ನು ತಿಂತಾ ಇದ್ದೆ, ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿರಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ.